ಈ ಒಂದು ಊರೊಳಗ ಯಾರಾದ್ರೂ ನೀವು ಜೈ ಶ್ರೀರಾಮ್ ಅಂತ ಹೇಳ್ರ, ಈ ಊರಿನ ಜನ ನಿಮಗ ಕುತ್ತಿಗೆ ಕೈ ಹಿಡಿದ ಹೊರಗೆ ಹಾಕಿಬಿಡ್ತಾರ. ಯಾಕಂದ್ರ ಇದು ಯಾವ್ದ ಸಾದಾ ಊರಲ್ಲ, ಈ ಊರೊಳಗ ರಾವಣ ಹುಟ್ಟಿದ್ದು. ಆಮೇಲೆ ಅವ ಪೂರಾ ಸಣ್ಣವಾಗಿನ ಹಿಡ್ಕೊಂಡ ದೊಡ್ಡ ಆಗುತನನು ಇಲ್ಲೇ ಇದ್ದಂತ. ಈಗಾದ್ರನು ಇಲ್ಲಿ ಎಷ್ಟೋ ವರ್ಷ ಹಿಂದಿಂದ ಒಂದು ಲಿಂಗ ಐತಿ. ಈ ಲಿಂಗಕ್ಕ ಡೈಲಿ ಹೋಗಿ ಪೂಜೆ ಮಾಡ್ತಿದ್ದವ. ಈ ಊರೊಳಗ ಈಗಾದ್ರೂ ಅಲ್ಲಿ ಜನ ರಾವಣ ನನ್ನ ಮಗ ಇಲ್ಲ ದೊಡ್ಡ ದೇವರಂತ ಹೇಳಿ ಪೂಜೆ ಮಾಡ್ತಾರಂತ. ಅದ್ರ ಸಲುವಾಗಿ ಇಲ್ಲಿನ ಜನ ಜೈ ರಾವಣ್ ಮಹಾರಾಜ್ ಅಂತ ಕರೀತಾರ. ಇದು ಅಷ್ಟಲ್ದ ಈ ಊರೊಳಗ ಎಷ್ಟ್ ಅಂಗಡಿಗಳು ಅದಲ್ಲ, ಎಲ್ಲಾನು ರಾವಣ ಇಂದಾನೇ ಸ್ಟಾರ್ಟ್ ಆಗ್ತಾವಂತ. ಈ ಊರೊಳಗ ಎಷ್ಟೋ ಸಲ ವಿಜಯದಶಮಿ ದಿವಸ ರಾವಣ ದಹನ ಮಾಡ್ಲಕ್ಕ ಟ್ರೈ ಮಾಡ್ಯಾರ, ಬಟ್ ಒಂದ್ ಏನಾರೇ ಪ್ರಾಬ್ಲಮ್ ಆಗಿ ಆಗೋಡಿಸ್ತಿದ್ದಿಲ್ಲ ಇದು. ಅದ್ರ ಸಲುವಾಗಿ ಈಗಾದ್ರೂ ನೋಯ್ಡಾ ಒಳಗಿಂದ ಒಂದು ಸಣ್ಣ ಹಳ್ಳಿ ಒಳಗ ರಾವಣನ ಪೂಜೆ ಮಾಡ್ತಾರ. ಬಟ್ ನಾ ನೆಕ್ಸ್ಟ್ ಟ್ರಿಪ್ ಒಳಗ ಅಲ್ಲಿ ಹೋಗಿ ಜೈ ಶ್ರೀರಾಮ್ ಅಂದೇ ಬರ್ತೀನಿ.